ನಾನು ಅಧ್ಯಕ್ಷರೇ
ರಾಯರೆಡ್ಡಿ ಬೇಗ ಮಾತಾಡಿ ಫಿನಿಶ್, ಅವ್ರು ಸಹಕಾರ ಕೊಡ್ತಾರೆ.
ಅಧ್ಯಕ್ಷರೇ, ನಾನು ಅಲ್ಲ ಅಧ್ಯಕ್ಷರೇ,
ಅಧ್ಯಕ್ಷರೇ ನಾನು ಈ ಪ್ರತಿಭಟನೆ ಮಾಡಿ ಹಿಂಗೆ ನಿಂತು ನೀವು ಇಲ್ಲ ಇಲ್ಲ ಸರಿ ಅಲ್ಲ.
ಬೇಡ ಬೇಡ, ಇಷ್ಟೆಲ್ಲ ಸಹಕಾರ ಕೊಟ್ಟು ಪ್ರತಿಭಟನೆ ಮಾಡೋದಾಗ್ತದ?
ನೀವು ರಾಯರೆಡ್ಡಿಯವರು ಸೀನಿಯರ್ ಇದ್ದದ್ದು,
ನೀವಿಬ್ರು ನೀವಿಬ್ರು ಕೂಡ ಸೀನಿಯರ್ಸ್. ನಿಮ್ಮ ಇಬ್ಬರ ಮಾತನ್ನು ಕೂಡ ಕೇಳಲಿಕ್ಕೆ ಇಡೀ ಸದ ಸದಸ್ಯರು ಎಲ್ಲರೂ ಕೂಡ ಆಸಕ್ತಿಯಿಂದ ಇದ್ದಾರೆ. ಯಾಕೆ? ನೀವಿಬ್ರು ಕೂಡ ಸೀನಿಯರ್ಸ್. ಈಗ ನನಗೆ ನೋಡ್ಬೇಕಾಗಿದೆ ಯಾರ ಹೃದಯ ದೊಡ್ಡದಿದೆ ಅಂತ ಹೇಳಿಕೊಂಡು ಅವ್ರು ಯಾರಿಗೆ ಅವಕಾಶ ಮಾಡಿ ಕೊಡ್ತಾರೆ ಅಂತ ಇರುವಂಥದ್ದು ಈ ನಿಮ್ಮ ನಿಮ್ಮ ಮತ್
ನನ್ನ ನನ್ನ ಹೃದಯ ಸಣ್ಣದಿದೆ,
ಸರ್ಕಾರದ ಸರ್ಕಾರದ ಹೊಗಳು ಹೊಗಳು ಮಟ್ಟಿಗೆ ಬೇಡ.
ಸದ್ಯದ ಮಟ್ಟಿಗೆ ಸ್ವಲ್ಪ ದೊಡ್ಡದು ಮಾಡಿ.
ನಾನು ಬಹಳ ಸಂಕುಚಿತನಾಗಿದ್ದೇನೆ.
ಬಸನಗೌಡನ ಹೃದಯ ದೊಡ್ಡದಿದೆ.
ಒಂದೇ ಸುರೇಶ್, ಇನ್ನೊಬ್ರು ಹಿರಿಯರಿದ್ದಾರೆ ಸುರೇಶ್.
ಯಾಕಂದ್ರೆ ರಾಯರೆಡ್ಡಿ ಅವರೇ ಕೂತ್ಕೊಳ್ಳಿ.
ನಾನು ಒಪ್ಕೊಂಡ್ಬಿಟ್ಟಿನಿ, ನಾನು ಬಹಳ ಸಂಕುಚಿತ ಹೃದಯ ಇದ್ದೇನೆ, ಬಹಳ ಸಣ್ಣ ಹೃದಯದವ ಇದ್ದೀನಿ.
ಈಗ ಅದಕ್ಕಿಂತ ಸಣ್ಣ ಯಾವ್ದು ಉಂಟು ನೋಡಿ, ಅದಕ್ಕಿಂತ ಸಣ್ಣ ದೊಡ್ಡದ ಅಂತ.
ದಯವಿಟ್ಟು ಅವಕಾಶ ಕೊಡಬೇಕು.
ಯಾರು ಒಟ್ಟುಡು ಯತ್ನಾಳ್ ಮಾತಾಡಿ. ಯತ್ನಾಳ್ ಅವರೇ,
I am talking about the procedure.
ತೊಂದರೆ ಆಗಿದೆ ಅಭಿವೃದ್ಧಿಗೆ ಅಂತ ಹೇಳಿದವರು ಅವರೇ.
ಯತ್ನಾಳ್ ಸರ್, ಯತ್ನಾಳ್ ಅವ್ರವ್ರು ಮಾತಾಡ್ಲಿ.
I am talking about the procedure. Let let him decide.
Okay.
ನೀವು decide ಮಾಡಿ.
I am also talking about procedure, not point of order.
ನೋಡಿ ಅಧ್ಯಕ್ಷರೇ,
ಈಗ ಭೈರತಿ ಸುರೇಶರ, ನಾನು ಬಿಜಾಪುರದ ಐವತ್ತೈದು ಕೋಟಿ ಕೊಡ್ತೀನಿ ಅಂದ್ರೆ ಕೊಂಡಿರ್ತೀನಿ ನೋಡ್ರಿ, ಏನು ಹೇಳ್ರಿ?
as as A M L A ನನ್ನ ವಿಚಾರಗಳನ್ನ ಏನು ಕಷ್ಟ, ಅವರು ಉತ್ತಮವಾದಂಥ ಕೆಲವು ಸಲಹೆಗಳನ್ನು ಕೊಡ್ಲಿ ಅಂತ ಹೇಳಿ ನಾನು ಮಾತಾಡ್ತೇನೆ ಹೊರತು ನಾನಿಲ್ಲಿ ಜಗಳ ಮಾಡಬೇಕು, ಅವ್ರಿಗೆ ಟೀಕೆ ಮಾಡಬೇಕು ಅಥವಾ ಅದಕ್ಕಾಗಿ ಅಧ್ಯಕ್ಷ ನಾನು ಒಂದು ನಿಮಿಷ
ಏ ಇಲ್ಲ ಇಲ್ಲ ಇಲ್ಲ, ನಾವಿಬ್ಬರು ಉತ್ತರ ಕರ್ನಾಟಕದವ್ರು ಇದ್ದೀವಿ, ಉತ್ತರ ಕರ್ನಾಟಕ ಕಳಕಳಿಯವರು ಇದ್ದೀವಿ. ನಮ್ಕಿಂತ ನೀವು ಹಿರಿಯರು ಇದ್ದೀರಿ, ಹಿರಿಯರು ಮೊದಲು ಮಾತಾಡಬೇಕು.
ಅವರಿಬ್ರಿಗೂ ಬೇಡ, ನನಗೆ ಬಿಟ್ಬಿಡಿ.
ಯಾಕಂದ್ರೆ ಬಸವಣ್ಣ ಕಿರಿಯರಿಗೆ ಮೊದಲು ಕೊಡ್ಬೇಕಂತ ಹೇಳೋಣ, ಹಿರಿಯರ್ ಹಿರಿಯರಿಗೆ ಹಿಂದ್ಗಡೆ ಮಾತಾಡ್ಬೇಕಂತ. ನಾವಿಬ್ರು ಬಸವಣ್ಣ ಬಸವಣ್ಣನ ಬಸವಣ್ಣನ ಫಾಲೋವರ್ ಅದೀವಿ.
ಅಲ್ಲ, ಅವ್ರು ಡಿಸೈಡ್ ಮಾಡಲಿ. ಅಧ್ಯಕ್ಷ, ನಾನು ಅಧ್ಯಕ್ಷರು
ಅದಕ್ಕೆ ಬಸವರ ಅವ್ರ ಹೆಸರು ಬಸವರಾಜ್ ಐತಿ, ನನ್ನ ಹೆಸರು ಬಸವರಾಜ್.
ಬಸವ ಯತ್ನಾಳ್ ರೆಡ್ಡಿ.
ಇಬ್ರು ಒಂದೇ, ಸೇಮ್ ಟು ಸೇಮ್.
ಅಲ್ಲ, ಒಂದ್ ಸ್ವಲ್ಪ ಅಲ್ಲ ಅಧ್ಯಕ್ಷರೇ,
ನನಗಿಂತ ಸ್ವಲ್ಪ ಅವ್ರ ಐ ವಯಸ್ಸಿನಿಂದ ಹೆಚ್ಚದಾರ, ನಾ ಸ್ವಲ್ಪ ಸಣ್ಣ ಅದೀವಿ.
ಕಳೆದ ಮೂರು ದಿವಸದಿಂದ ಏ ಬಸನ
ಸನ್ಮಾನ ಅಧ್ಯಕ್ಷರೇ, ತಾವು ಅವಕಾಶ ಕೊಟ್ಟಿದ್ದಕ್ಕಾಗಿ ವಂದನೆಗಳು. ಇವತ್ತು
ಈಗ ಯತ್ನಾಳ್ ಅವರೇ,
ಏ ಬಸನಗೌಡ, ಈಗ ಅಲ್ಲ ನೀವು ಅಲ್ಲಿ ಈಗ ಏನ್ ಮಾಡ್ಬೇಕು ಅಧ್ಯಕ್ಷರೇ?
ಏನು ಕರ್ನಾಟಕದ
ಅಲ್ಲ, ನಾ ಸ್ಟಾರ್ಟ್ ಮಾಡ್ಬೇಕು ತಾನೆ?
ಯೂಟೆಲ್
ನೋಡಿ ಅಧ್ಯಕ್ಷರು ನಾನೇ ಮಾತಾಡಕ್ ಕೇಳ್ತಾರೆ. ಬಸನಗೌಡ,
ರಾಯರೆಡ್ಡಿಯವರ ಬಗ್ಗೆ ನಮ್ಮ ಅಪಾರ ಗೌರವ ಇದೆ.
ಯತ್ನಾಳ್ ಅವರೇ, ಯತ್ನಾಳ್ ಅವರೇ ಒಂದು ಮಾತಾಡ್ಲಿ ಅವರು.
ಏ ಗೌಡ, ಗೌಡ್ರು ಅಂದ್ರೆ ಇರೋದೇ ಅದಕ್ಕೆ.
ಮೊನ್ನೆ ಒಂದು
ಹಂಪನ್ ಗೌಡ್ರು, ಬಸನ್ ಗೌಡ್ರು,
ಆ ಅವರು ಅವ್ರು ಮಾತಾಡ್ತಾರೆ, ನಾನು ಸುಮ್ಮನೆ ನಿಂತು ಬಿಡ್ತೀನಿ ರೀ,
ಇಲ್ಲ ಒಂದು ಮತ್ತೆ ಒಂದು ಸೆಕೆಂಡ್
ಏ ಬೇಡ ಬಸನ್, ಏ
ನಾ ಏನೂ ಮಾತಾಡೋದಿಲ್ಲ.
ಅಲ್ಲ ಬೇಡ, ಒಂದು ಸೆಕೆಂಡ್ ಮುಗಿಸ್ಲಿ ಬೇಗ, ಮತ್ತೆ ನೀವು ಮಾತಾಡಿ.
ಬಸನಗೌಡ್ರ ಚೆನ್ನಾಗಿ ಕಾಣಲ್ಲ.
ಒಂದು ರಿಕ್ವೆಸ್ಟ್ ನಾವು ಹೇಳಿ ಆಗಿದೆ,
ಅಲ್ಲ, ಇಷ್ಟ್ಯಾಕೆ ನೀವು ಅವ್ರ ಬಸ ರಾಯರೆಡ್ಡಿಯವ್ರ ಮ್ಯಾಗೆ ನಿಮ್ಮದು ಪ್ರೀತಿ
ಅಯ್ಯೋ ನನ್ನ ಮೇಲೆ ಪ್ರೀತಿ
ಏನು ವಿಶೇಷ ಏನಿದೆ?
ನನಗೆ ನಿಮ್ಮ ಮೇಲೆ ಜಾಸ್ತಿ ಪ್ರೀತಿ,
ನಮ್ಮದೇ
ನಿಮಗೆ ಗೊತ್ತಿಲ್ಲ.
ಅದಕ್ಕಾಗಿ ನಿಮ್ಮ ರಿಕ್ವೆಸ್ಟ್ ಮಾಡ್ತಿದ್ದೆ.
ನನ್ನ ಮೇಲೆ
ಇಲ್ಲ ಅಧ್ಯಕ್ಷ, ನಾ ಏನು ಹೇಳುದು, ಅವ್ರ ಆರ್ಥಿಕ ಸಲಹೆಗಾರರು
ನೀವು ವಫಕ್ ವಫಕ್ ಹೇಳ್ತೀರಿ, ವಫಕ್.
ಬೇಗ ಆಯ್ತು ಮುಗಿಸ್ಲಿ ಒಂದು.
ಇರೋದ್ರಿಂದ ಮುಖ್ಯಮಂತ್ರಿಗಳು ಬಂದಾಗ ಮಾತಾಡಿದ್ರೆ ಮುಖ್ಯಮಂತ್ರಿಗಳ ಕಿವಿಯಾಗ ಹೋಗ್ತದೆ.
ನನ್ನ ಮೇಲೆ
ಇಲ್ಲ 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 ಪಾಪ
ನಾನೇ ಕೇಳಿದೆ
ಮುಂದಿನ ಬಜೆಟ್ಗೆ ಮತ್ತಿಷ್ಟು ಅವ್ರು ಪ್ರಿಪೇರ್ಡ್ ಆಗ್ತಾರೆ.
ಇಲ್ಲ ಯತ್ನ ಅವ್ರಿಗೊಂದು ಹೇಳಿ ಆಗಿದೆ.
ಯಾಕಂದ್ರೆ ಮುಂದಿನ ಬಜೆಟ್ ಅವರು ಮಂಡಿಸ್ತಾರೋ ಮತ್ತೆ ಯಾರು ಮಂಡಿಸ್ತಾರೋ ಡೌಟ್
ಅವರು ಐದು ಸಲ ಬಂದರು ಇಡೀ ಫೈಲ್ ತಕೊಂಡು, ಈಗ ಮಾತ್ರ ನಾವು ಇಲ್ಲ
ಸರ್,
ಐತಿ, ಅದೊಂದು
ಇಲ್ಲ ಅಂತ ಐದು ಸಲ ರಿಟರ್ನ್ ಕಳಿಸಿದೆ.
ನಾನೇ ರಿಕ್ವೆಸ್ಟ್ ಮಾಡ್ತೀನಿ ಸರ್.
ಕ್ಲಿಯರ್ ಆಗ್ತದೆ.
ಆಯ್ತು ಯತ್ನಾಳ್ ಅವರು ಒಂದು ಸ್ವಲ್ಪ
ಯತ್ನಾಳ್ ಸಾಹೇಬ್ರೆ, ಸ್ವಲ್ಪ ಹೊತ್ತು ಬಿಟ್ಬಿಡಿ ಸರ್, ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಪ್ಲೀಸ್.
ನೀವು ನಮ್ಮ ಬಿಜಾಪುರಕ್ಕೆ ಐವತ್ತೈದು ಕೋಟಿ ರೂಪಾಯಿ ಕೊಡ್ಬೇಕು ನೋಡ್ರಿ.
ಆಯ್ತು, ಓಕೆ ಸರ್,
ಎಸ್.
ಆಯ್ತು ಡೀಲ್, ಆಯ್ತಪ್ಪ deal deal
ಆಯ್ತು ಸರ್.
okay, finish it fast.
deal. ವಾ, thank you. Fifty five crores deal ಆದ್ಮೇಲೆ ಇನ್ನೇನು?
ಆಯ್ತು ಸ್ಟಾರ್ಟ್ ಮಾಡಿ, ಅವ್ರು ಒಪ್ಪಿದ್ದಾರೆ, ನೀವ್ಯಾಕೆ ಈ ರೀತಿ ಮಾಡ್ತೀರಿ?
ಓಕೆ, ಸನ್ಮಾನ್ಯ.
ಏ.
ಅಶೋಕ್
ಸುರೇಶಣ್ಣ ಐವತ್ತೈದು ಕೋಟಿ.
ಸನ್ಮಾ ಸನ್ಮಾನ್ಯ
ಯತ್ನಾಳ್ ಅವರೇ, ಅಶೋಕ್ ಅವ್ರು ಒಪ್ಪಿದ್ರು, ನೀವು ಸುಮ್ಮನೆ
ಅಲ್ಲ, ಮಾತಾಡ್ತಾ ಇದಾರಲ್ಲ, ಇವ್ರು ಶುರು ಮಾಡಿದಾರಲ್ಲ.
ನೋಡ್ರಿ
ಎಬ್ಬಿಸಿ ಹಾಕಿ ಮತ್ತೆ ಅವರವನಿಗೆ
ಇಲ್ಲ ಇಲ್ಲ, ನಾನಿಲ್ಲ. ಈಗ ಬಸವರಾಜ ರಾಯರೆಡ್ಡಿ ನನ್ನ ಹೆಸರು.
ಕೂತ್ಕೊಳ್ಳಿ. ಆಯ್ತು, ನಾವು ಯತ್ನವ್ರೆ ಒಂದು ಫಿನಿಶ್ ಮಾಡಿ.
ದಯವಿಟ್ಟು ದಯವಿಟ್ಟು ಪ್ಲೀಸ್
ಅಧ್ಯಕ್ಷರೇ, ನೋಡಿ ಅಧ್ಯಕ್ಷರೇ, ದಯವಿಟ್ಟು ಈ ನರೇಂದ್ರ ಸ್ವಾಮಿ ಅವರು ಆದ್ಮ್ಯಾಗ ನ್ಯಾಚುರಲ್ ಆಗಿ ನಮ್ಗೆ
ಆಯ್ತು, ಒಂದು ರಿಕ್ವೆಸ್ಟ್ ಅವ್ರು ಹೇಳಿ ಆಗಿದೆ ಒಂದು. ಆಯ್ತು, ಒಂದು
ಮಾಡಿದೇನ್ರಿ.
ಆಯ್ತು, ಏನಾಗ್ತದೆ, ಕೆಲವು ಹೆಚ್ಚು ಕಮ್ಮಿ ಆಗ್ತದೆ, ಕೂತ್ಕೊಳ್ಳಿ.
ಕೊಡ್ಬೇಕಲ್ಲ BJP ಅವರಿಗೆ.
ಸನ್ಮಾನ್ಯ ಬಸನಗೌಡ್ರೆ,
Will see that rectify. ಅದು
ಆಯ್ತು, ನಾ ಇನ್ನು ಪ್ರತಿಭಟನೆ ಮಾಡಿ ನಾನು
ಬಸನಗೌಡ್ರೆ ಎರಡು ಎರಡು ನಿಮಿಷ ಸಲಹೆಗಳನ್ನ.
ಬೇಗ ಮಾತಾಡಿ,
ಸುರೇಶಣ್ಣ ಐವತ್ತೈದು ಕೋಟಿ.
ಒಂದ್ second.
It is not it is not for him, it is for the constituency.
ಯತ್ನಾಳ್
Okay. ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಬಸನಗೌಡ್ರು ಎದ್ ನಿಂತಾರ ಹಂಗ ಅವ್ರು ನೀವು ಮಾತಾಡೋ ತನಕ ಈಗ ಸರಿ ಅಲ್ಲ.
ಬೆಲ್ಲ when they solving the problem, ಯಾಕೆ ಮಧ್ಯದಲ್ಲಿ ಬಂದಿದ್ದು?
ಇದ್ರ ಬಗ್ಗೆ ಒಂದು solution ಮಾಡಿ, ಸೊಲ್ಯೂಷನ್ ನೋಡ್ರಿ ಅಲ್ಲ, ಅವ್ರು ನಿಂತ್ಕೊಂಡ್ಬಿಟ್ಟಾರ
ಆಯ್ತು, ನೀವು ಕೂತ್ಕೊಳ್ಳ, ಅವ್ರು ಬಗೆಹರಿಸ್ತಾರೆ ಎಲ್ಲದಕ್ಕೂ ಸಮಸ್ಯೆ ನೋಡಿ.
ಅಲ್ಲ, ಅವ್ರು ನಿಂತ್ಕೊಂಡಿದ್ದಾರೆ ನೋಡ್ರಿ.
ಆಯ್ತು, ನೀವು ಗಡ್ಬಿಡಿ ಮಾಡಬೇಡಿ. See, every problem got a solution. ಈ ಪ್ರಾಬ್ಲಮ್ ಒಂದು ಸೊಲ್ಯೂಷನ್ ಇದೆ, ದಯವಿಟ್ಟು.
ನೀವ ಕೊಡ್ರಿ ಮತ್ತೆ ಸೊಲ್ಯೂಷನ್, ನೀವ ಕೊಡ್ರಿ ಸೊಲ್ಯೂಷನ್.
ಆಯ್ತು, ಗಡ್ಬಿಡಿ ಮಾ ಆಯ್ತು, ನೀವು ಕೂತ್.
ಒಂದು ಗಂಟೆ ಮಾತಾಡ್ತಾರ, ಮುಂದೆ ಸಿ ಎಂ ಅವ್ರು ಬಂದು ಕೂತ್ಕೊಳ್ಳಿ, ಮುಗಿಸಿ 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 ಅಂತ ಮಾಡ್ತಾರೆ.
ಹೌದು, ಇಲ್ಲ ಇಲ್ಲ ಇಲ್ಲ, ಅದು ನಿಮ್ಗೆ ಮಾತು ಕೊಟ್ಟೆಲ್ಲ ನಡೆಯುವುದು, ಅದೇ ಮುಂಚೆ ನಡೆಯುವುದಿಲ್ಲ. You will talk and others will talk.
ನೋಡಿ, ಈಗ ಈಗಲೇ ಇಪ್ಪತ್ತು ನಿಮಿಷ ಕಳೆದು ಬಿಟ್ರಿ.
ಅದರ ಮುಂಚೆ ಏನು ಕೊಡ್ತೇನೆ ನಾನು.
ಆಯ್ತಾ, ಎರಡೂವರೆ ಕ್ಲೋಸ್ ಮಾಡ್ತೇನೆ, ಆಯ್ತಾ?
ಆಯ್ತು, you you ಟು. ಆಯ್ತು, ನಿಮ್ ಕೂಡ ಮಾತಾಡ್ಲಿಕ್ಕಿದೆ, ಹೋಗಿ ಬನ್ನಿ.
ಸನ್ಮಾನ್ಯ ದಯವಿಟ್ಟು ಬಸನಗೌಡ್ರೆ,
ಅಲ್ರಿ ಅಧ್ಯಕ್ಷರೇ, ಈಗ ಒಂದೂವರೆ ಆಯ್ತು, ಮುಖ್ಯಮಂತ್ರಿ ಬರ್ತಾನೆ, ಅವರೇ ಹೊಡಿತಾರ, ಮತ್ತೆ
ನಿಮ್ಮ ನಿಮ್ಗೆ ಮಾತಾಡಿ ಕೊಟ್ಟೆ
ಇಲ್ಲ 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 ಇಲ್ಲ
ನಾವೇನು ಮಾಡೋದು?
ಮುಖ್ಯಮಂತ್ರಿಗೆ ಉತ್ತರ ಕೊಡುದು.
ಅಲ್ಲಿಂದ ಉತ್ತರ ಅಂತ ಹೇಳ್ಬಿಡ್ತೀರಿ ನೀವು.
ಇಲ್ಲ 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 ಇಲ್ಲ, ಆಯ್ತು, ನಿಮ್ಗೆ ನೆಕ್ಸ್ಟ್ ಚಾನ್ಸ್, ಕೂತ್ಕೊಳ್ಳಿ. Will give, don't be.
ಸನ್ಮಾನ್ಯ ಬಸನಗೌಡ್ರೆ,
ನೋಡ್ರಲ್ಲ, ಅಲ್ಲಿ ನಮ್ಮ ಇವರು ಅಜಯ್ ಸಿಂಗ್ ಅವರು ಎರಡು ಗಂಟೆಗೆ ಮುಖ್ಯಮಂತ್ರಿ ನೀವು ಟೈಮ್ ಕೊಟ್ಟಿದ್ದೆ ಅಂತಾರ್ರಿ.
ಆಯ್ತು
ಅಧ್ಯಕ್ಷರೇ, ನಮಗೆ ಇದು ಈ ಬಜೆಟ್ ಮ್ಯಾಗ ನಮ್ಮ ಕೃಷ್ಣ ಕೊಳ್ಳದ ನೀರಾವರಿ ಮೇಲೆ ಭಾಳ ದೊಡ್ಡ ಅನ್ಯಾಯ ಆಗಿದೆ.
ಬಸನ್ ಬಸನಗೌಡ್ರೆ ಬಸನಗೌಡ್ರೆ
ನಾವು ಅದನ್ನ ಇಲ್ಲಿ ಅದನ್ನ
ಆಯ್ತು, will give the time
ಮಾತಾಡೋಣ.
ಮಾತಾಡಬೇಕಾಗಿದೆ.
ಈಗ ಆ ವಿಚಾರನೂ
ಕೊಡ್ತೇವೆ ನಾವು,
ನಾ ಯಾವುದಕ್ಕೆ ನನ್ನ ಕ್ಷೇತ್ರ ಕೊಟ್ಟಿದ್ರ ಬಗ್ಗೆ ನಾ ಮಾತಾಡೋದಿಲ್ಲ.
ಮಾತಾಡ್ತೇನೆ, ಆ ವಿಚಾರವನ್ನು ಆ ವಿಚಾರಗಳನ್ನು ನಿಮ್ಮ ಪರವಾಗಿ
ಕೊಡ್ತೇನೆ,
ನಾ ಇಡೀ ಉತ್ತರ ಕರ್ನಾಟಕದ ಏನು ಇವತ್ತು ಕೃಷ್ಣಾ ನದಿ ಇದೆ ಅದ್ರ ಬಗ್ಗೆ ನಾನು ಬೆಳಕು ಚೆಲ್ಲಬೇಕಾಗಿದೆ
ಮಾತಾಡ್ತೇನೆ, ನಿಮ್ಮ ನಿಮ್ಮ ಪರವಾಗಿ ಆ ವಿಚಾರಗಳನ್ನ ಮಾತಾಡ್ತೇನೆ, ಸಲಹೆ ಕೊಡ್ತೇನೆ.
Will hundred time ಕೊಡ್ತೇವೆ, ಹಂಡ್ರೆಡ್ ಪರ್ಸೆಂಟ್.
ಅಧ್ಯಕ್ಷರೇ. ಅದಕ್ಕೆ ದಯವಿಟ್ಟು ಹೊರ ಏನು ನಮ್ಮ ರಾಯರೆಡ್ಡಿ ಅವ್ರಿಗಿಂತ ಮುಂಚೆ ನಾನು ಕೊಡಿ, ನಾ ಒಂದು ಅರ್ಧ ಗಂಟೆಯಲ್ಲಿ ಮುಗಿಸ್ಬಿಡ್ತೀನಿ.
ಆಯ್ತು ಆಯ್ತು, ಮಾತಾಡಿ ಆಯ್ತಲ್ಲ ಈಗ,
ನಾ
ಆಯ್ತು,
ನಾನು ಪ್ರಾರಂಭ ಮಾಡಿದ್ದೇನೆ ಬಸನಗೌಡ್ರೆ.
ಹೆಚ್ಚಿಗೆ ನಾನು ಸಮಯ ತಗೊಳ್ಳೋದಿಲ್ಲ, ದಯವಿಟ್ಟು.
ಈಗ ಆಯ್ತಲ್ಲ, we fast will finish it off. ಮಾತಾಡಿ
ಸರ್ ಒಪ್ಕೊಂಡಿದ್ರಿ.
ದಯವಿಟ್ಟು ಸನ್ಮಾನ್ಯ ಏ ಸನ್ಮಾನ್ಯ ಸನ್ಮಾ ಸನ್ಮಾನ್ಯ
ಆಯ್ತು sir, will give you, let them talk. ಅಲ್ಲಿ ಮುಗಿಸ್ಲಿ. ಇದು ಇಬ್ರು ಮುಗಿದ್ರಲ್ಲ, ಮೂರಕ್ಕೆ ಬರೋದು, ಇದೇ
ಅಧ್ಯಕ್ಷರ
ಸನ್ಮಾನ್ ಸನ್ಮಾನ್ಯ ಅಧ್ಯಕ್ಷರೇ,
ಮುಗಿದಿದ್ರೆ ಏನ್ ಮಾಡುದು ಇಲ್ಲಿ?
ಅಧ್ಯಕ್ಷರ ಈಗ ಬಸನಗೌಡ್ರು ಬಿಟ್ಟಾರ, ಅವ್ರಿಗೆ ಅರ್ಧ ತಾಸ್ದಾಗ
ಎರಡ್ ಸಾವಿರ
ಅಷ್ಟೇ.
ಮುಗಿಸ್ರಿ.
ಎರಡ್ ಸಾವಿರ ಆಯ್ತು ಬಿಡಿ, ಮಾತಾಡ್.
ಯತ್ನ ರಾಯರೆಡ್ಡಿ ಅವರೇ, ನಿಮ್ಮ ಪ್ರಿಪ್ರೇಷನ್ ನೋಡುವಾಗ ಎರಡರಿಂದ ಒಂದೂವರೆ ಗಂಟೆ ಎರಡು ಗಂಟೆ ತನಕ ರೆಡಿ ಮಾಡಿ ಬಂದಿದ್ರು ಇಷ್ಟು ಫೈಲ್. ಈಗ ಸಮಯ ಟೈಮ್ ಕೊಡ ಅದನ್ನೆಲ್ಲ ಅರ್ಧಂಬರ್ಧೆಲ್ಲ ಕಟ್ ಮಾಡಿ thirty to forty five minutes ಒಳಗೆ ಫಿನಿಶ್ ಮಾಡಿ.
ಪ್ರಿಪ್ರೇಷನ್ ಏನಿಲ್ಲ ಅಧ್ಯಕ್ಷರೇ. ಆಯ್ತು, ಪ್ರಮುಖವಾದಂತ ಪ್ರಮುಖವಾದಂತ ಸಲಹೆ ಸಲಹೆಗಳನ್ನ ವಿಚಾರಗಳನ್ನ ಹೇಳ್ತೇನೆ.
ಆಯ್ತು, ಓಕೆ.